ರೈತರ ಹಲವಾರು ಸಮಸ್ಯೆಗಳ ಕುರಿತು ಸಭೆಯಲ್ಲಿ ಚರ್ಚೆ ಮಾಡಿ ಪರಿಹರಿಸುವ ಕುರಿತು ಕಡ್ಡಾಯವಾಗಿ ತಪ್ಪದೆ ಎಲ್ಲರೂ ಸಭೆಗೆ ಭಾಗವಹಿಸಬೇಕು ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜೇರಿ ಹೇಳಿಕೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೇಂದ್ರ ಕಚೇರಿ ಬೆಂಗಳೂರು. ರಾಜ್ಯ ಸಮಿತಿ ಸಭೆಯ ಉದ್ದೇಶವೇನೆಂದರೆ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಭೆ ಪ್ರಾರಂಭವಾಗುತ್ತದೆ. ಮುಂಗಾರು ಹಂಗಾಮು ಮತ್ತು ವಿವಿಧ ಸಮಸ್ಯೆಗೆ ಸಂಬಂಧಿಸಿದಂತೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕು ಗಂಗಾವತಿ ರಸ್ತೆಯಲ್ಲಿರುವ ವಾಸುದೇವರಾವ್ ಕಲ್ಯಾಣ ಮಂಟಪ ಕಮವಾರಿ ಭವನದಲ್ಲಿ ರಾಜ್ಯ ಸಮಿತಿ ಸಭೆ ಏರ್ಪಡಿಸಲಾಗಿದೆ. ಅದರಿಂದಾಗಿ ರಾಜ್ಯ ಪದಾಧಿಕಾರಿಗಳು, ಮೂವತ್ತು ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು, ಎಲ್ಲ ತಾಲೂಕಿನ ಅಧ್ಯಕ್ಷರು, ತಾಲೂಕು ಪದಾಧಿಕಾರಿಗಳು, ಎಲ್ಲ ಮಹಿಳಾ ಘಟಕದ ಪದಾಧಿಕಾರಿಗಳು ತಪ್ಪದೇ ರಾಜ್ಯ ಸಮಿತಿ ಸಭೆಗೆ ಭಾಗವಹಿಸಬೇಕಾಗಿ ಈ ಮೂಲಕ ತಿಳಿಸಲಾಗಿದೆ. ಮುಂಗಾರು ಹಂಗಾಮಿ ತಯಾರಿಗೆ ಬೇಕಾಗುವ ಬೀಜ, ರಸಗೊಬ್ಬರ, ಕ್ರಿಮಿನಾಶಕ ಇನ್ನಿತರ ಕೊರತೆಯಾಗದಂತೆ ಕಳಪೆ ಬೀಜ, ರಸಗೊಬ್ಬರ, ಕ್ರಿಮಿನಾಶಕ ಮಾರುಕಟ್ಟೆಗೆ ಬಾರದಂತೆ ಮುನ್ನೆಚ್ಚರಿಕೆ. ಸನ್ಮಾನ್ಯ ಶ್ರೀ ಡಿ ಎಸ್ ಬಂಗಾರಪ್ಪನವರು ಮಾಜಿ ಮುಖ್ಯಮಂತ್ರಿಗಳ ಅವಧಿಯಲ್ಲಿ ರೈತರಿಗೆ ಕೃಷಿ ಮಾಡಲು ಉಚಿತ ಐಪಿ ಕನೆಕ್ಷನ್ ವಿದ್ಯುತ್ ಅನ್ನು ನೀಡಿದ್ರು. ಇಂದಿನ ರಾಜ್ಯ ಸರ್ಕಾರ ಏಕಾಏಕಿಯಾಗಿ ಹೊಸ ಐಪಿ ಕನೆಕ್ಷನ್ ಆರ್ಆರ್ ನಂಬರ್ ನೀಡಲು ತಡೆಯಾಜ್ಞೆ ವಾಪಸ್ ಪಡೆಯುವ ಕುರಿತು, ರೈತರು ಬೆಳೆದಂಥ ತೊಗರಿ, ಭತ್ತ, ಹತ್ತಿ, ಕಬ್ಬು, ಮೆಣಸಿನಕಾಯಿ, ಜೋಳ, ರಾಗಿ ವಿವಿಧ ಬೆಳೆಗಳಿಗೆ ಯೋಗ್ಯವಾದಂತಹ ಬೆಲೆ ನೀಡುವ ಬಗ್ಗೆ, ಡಾಕ್ಟರ್ ಎಂಎಸ್ ಸ್ವಾಮಿನಾಥನ್ ರವರ ವರದಿ ಜಾರಿ ಮಾಡುವ ಕುರಿತು, ರೈತರಿಗೆ ಮಾರಕವಾದಂತಹ ಭೂ ಸುಧಾರಣೆ ಕಾಯ್ದೆ ಜಾರಿ ಮಾಡಿದ ರಾಜ್ಯ ಸರ್ಕಾರ ವಾಪಸ್ ಪಡೆಯುವ ಬಗ್ಗೆ, ಸತತವಾಗಿ ನಾಲ್ಕು ವರ್ಷ ಕೃಷಿಯಲ್ಲಿ ರೈತರಿಗೆ ನಷ್ಟವಾದ ಕಾರಣ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡುವ ಬಗ್ಗೆ, ರಾಜ್ಯದ ರೈತರ ಕೃಷಿ ಹೊಲಗಳಿಗೆ ಹೋಗಲು ಕಾಲುದಾರಿ ಮತ್ತು ಬಂಡೆದಾರಿ ವಹಿವಾಟು ರಸ್ತೆ ಒದಗಿಸುವ ಕುರಿತು, ವರ್ಷದ ರೈತರಿಗೆ ಪ್ರತಿ ತಿಂಗಳು ಐದು ಸಾವಿರ ಪಿಂಚಣಿ ನೀಡಬೇಕು. ಇನ್ನು ಸಂಘಟನೆ ಬೆಳವಣಿಗೆ ಮತ್ತು ಮಹಿಳಾ ಘಟಕ ಹೆಚ್ಚಿಸಲು ಹಾಗೂ ಗ್ರಾಮ ಘಟಕ ಆರಂಭಿಸುವ ಬಗ್ಗೆ, ಇನ್ನುಳಿದ ಹಲವಾರು ಸಮಸ್ಯೆಗಳ ಕುರಿತು ಸಭೆಯಲ್ಲಿ ಚರ್ಚೆ ಮಾಡಿ ಪರಿಹರಿಸುವ ಕುರಿತು ಕಡ್ಡಾಯವಾಗಿ ತಪ್ಪದೆ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳಿದರು. ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆ, ಸ್ಥಳ ವಾಸುದೇವರಾಯ್ ಕಲ್ಯಾಣ ಮಂಟಪ, ಗಂಗಾವತಿ ರೋಡ್, ಸಿಂಧನೂರು, ಜಿಲ್ಲಾ ರಾಯಚೂರು.
ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯಾದಗಿರಿ ಜಿಲ್ಲಾ ಘಟಕ ಕೇಂದ್ರ ಕಚೇರಿ ಬೆಂಗಳೂರು. ಇದೇ ತಿಂಗಳು ಇಪ್ಪತ್ತ್ಮೂರರಂದು ಜೂನ್ ರಾಯಚೂರು ಜಿಲ್ಲೆ ಸಿಂಧನೂರು ಸಿಂಧನೂರಿನಲ್ಲಿ ರಾಜ್ಯ ಸಮಿತಿ ಕರೆಯಲಾಗಿದ್ದು, ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯಾದಗಿರಿ ಜಿಲ್ಲಾ ಘಟಕ ಕೇಂದ್ರ ಕಚೇರಿ ಬೆಂಗಳೂರು. ಇದೇ ತಿಂಗಳು ಇಪ್ಪತ್ತ್ಮೂರರಂದು ಜೂನ್ ರಾಯಚೂರು ಜಿಲ್ಲೆ ಸಿಂಧನೂರು ಸಿಂಧನೂರಿನಲ್ಲಿ ರಾಜ್ಯ ಸಮಿತಿ ಕರೆಯಲಾಗಿದ್ದು, ಈ ಮುಂಗಾರು ಹಂಗಾಮಿಯ ಹಲವಾರು ಸಮಸ್ಯೆಗಳ ಕುರಿತು ಚರ್ಚಿಸಿ ಎಲ್ಲ ಪದಾಧಿಕಾರಿಗಳು ಭಾಗಿಯಾಗಬೇಕೆಂದು ತಮ್ಮಲ್ಲಿ ವಿನಂತಿಗೊಳಿಸ್ತೇನೆ. ರಾಜ್ಯದ ಪದಾಧಿಕಾರಿಗಳು ಮತ್ತು ಎಲ್ಲ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು, ಅನೇಕ ರೈತ ಪದಾಧಿಕಾರಿಗಳು ಎಲ್ಲರೂ ಬೆಳಗ್ಗೆ ಹತ್ತು ಗಂಟೆಗೆ ಇಪ್ಪತ್ತ್ಮೂರರಂದು ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿಗೊಳಿಸುತ್ತೇನೆ. ಯಾದಗಿರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಶೋಕ್ ಸಾವ್ಕಾರ್ ಬಲ್ಕಲ್. ನಮಸ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯ ಸಮಿತಿ ಸಭೆಯನ್ನು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ಕರೆಯಲಾಗಿದೆ. ಹಾಗಾಗಿ ಈ ಸಭೆಗೆ ರಾಜ್ಯದ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರು, ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು ಆಗಮಿಸುತ್ತಾರೆ. ಆದ ಕಾರಣ ನಮ್ಮ ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಈ ಮತ್ತು ರೈತರು ಈ ಸಭೆಗೆ ತಪ್ಪದೇ ಆಗಮಿಸಬೇಕು. ಸ್ಥಳ ರಾಯಚೂರು ಆ, ಗಂಗಾವತಿ ಸಿಂಧನೂರು ರಸ್ತೆಯ ಎಲೆಮಂಚಾಲಿ ವಾಸುದೇವರಾವ್ ಕಲ್ಯಾಣ ಮಂಟಪ, ಹೊಸಳ್ಳಿ ಕ್ರಾಸ್. ಆ ಆ ಮಂಟಪಕ್ಕೆ ಆ ಮಂಟಪದಲ್ಲಿ ರಾಜ್ಯಸಭೆ ಸಭೆ ನಡ್- ನಡೆಯುತ್ತದೆ. ಹಾಗಾಗಿ ಬೆಳಗ್ಗೆ ಹತ್ತು ಗಂಟೆಗೆ ಸೋಮವಾರ ಸೋಮವಾರ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲರೂ ತಪ್ಪದೇ ಆಗಮಿಸಿ ಆ ಸಭೆಯಲ್ಲಿ ರೈತರಿಗೆ ಆಗುತ್ತಿರುವ ಅನ್ಯಾಯಗಳನ್ನು ಚರ್ಚಿಸಿ ಒಂದು ಯಾವ ಪರ್ಯಾಯ ವ್ಯವಸ್ಥೆ ಆಗಿರ್ಬೋದು ಅಥವಾ ರ- ಏನು ಆಗುತ್ತಿರುವ ಅನ್ಯಾಯಕ್ಕೆ ಒಂದು ಪರ್ಯಾಯವಾಗಿ ವ್ಯವಸ್ಥೆಯನ್ನು ಕಂಡುಕೊಳ್ಳಬೇಕಾಗುತ್ತದೆ. ಈಗ ಏನಪ್ಪ ಅಂದರೆ, ಉದಾಹರಣೆಗೆ ಇವತ್ತು ಯಾವುದೇ ಉತ್ಪನ್ನಗಳು ಬೆಳೆ ಬಂದಾಗ ಎ ಪಿ ಎಂ ಸಿಯಲ್ಲಿ ಬೆಂಬಲ ಬೆಲೆಕ್ಕಿಂತ ಕಡಿಮೆ ರೇಟಿಗೆ ಮಾರಾಟವಾಗುತ್ತವೆ. ಹಾಗಾಗಿ ರೈತರ ಆತ್ಮಹತ್ಯೆಗಳು ಪ್ರತಿ ವರ್ಷ ಹೆಚ್ಚಾಗುತ್ತಾ ಹೊಂಟಿದ್ದಾವೆ. ಆದ ಕಾರಣ ರೈತರ ಬೆಳೆದ ಉತ್ಪನ್ನಗಳಿಗೆ ಯೋಗ್ಯ ಬೆಲೆ ಆಗಿರ್ಬೋದು, ರೈತರಿಗೆ ಸಮರ್ಪಕ ವಿದ್ಯುತ್ತು, ಸಾಲ ಮನ್ನಾ, ಸರಿಯಾದ ಬೀಜ, ಗೊಬ್ಬರ, ನೀರಾವರಿ, ಇವತ್ತು ಇನ್ನಿತರ ಹಲವಾರು ಸಮಸ್ಯೆಗಳನ್ನು ರಾಜ್ಯಾಧ್ಯಕ್ಷರ, ರಾಜ್ಯ ಪದಾಧಿಕಾರಿಗಳ ಅಪ್ಪಣೆ ಮೇರೆಗೆ ಚರ್ಚಿಸಲಾಗುವುದು. ಹಾಗಾಗಿ ಎಲ್ಲ ಬಾಂಧವರು ಬರಬೇಕಂತೇಳಿ ಕೇಳಿಕೊಳ್ತಾ ಇದ್ದೇವೆ. ನಮಸ್ಕಾರ.